ನಮಸ್ಕಾರ ಸ್ನೇಹಿತರೆ, ನಮ್ಮ Shiva shakthi Library ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ದಿನ ಒಂದೊಳ್ಳೆ ಸ್ಫೂರ್ತಿದಾಯಕ ಕಥೆನ ನಿಮಗೆ ಹೇಳೋದಕ್ಕೆ ಹೊರಟಿದ್ದೀನಿ. ಒಂದು ಸಣ್ಣ ಹಳ್ಳಿಯಲ್ಲಿ ಒಬ್ಬ ಬಡ ರೈತ ಮತ್ತು ಆತನ ಹೆಂಡತಿ ಒಬ್ಬಳೇ ಮಗಳೊಂದಿಗೆ ವಾಸ ಮಾಡ್ತಾ ಇರ್ತಾನೆ. ರೈತ ತುಂಬ ಪ್ರಾಮಾಣಿಕವಾಗಿರ್ತಾನೆ, ಹಾಗೆ ಶ್ರಮಶೀಲನಾಗಿರ್ತಾನೆ. ಆದರೆ ಪರಿಸ್ಥಿತಿಗಳು ಅವನಿಗೆ ಅನುಕೂಲಕರವಾಗಿರೋದಿಲ್ಲ. ಅವನು ವರ್ಷಗಳಿಂದ ಬಡತನದಿಂದ ಹೋರಾಡ್ತಾ ಇರ್ತಾನೆ. ಕಾಲ ಕಾಲಕ್ಕೆ ಅವನು ತನ್ನ ಕುಟುಂಬನ ಪೋಷಿಸೋದಕ್ಕೋಸ್ಕರ ಹಳ್ಳಿಯ ಜಮೀನ್ದಾರನಿಂದ ಸಾಲ ತಗೊಳ್ಬೇಕಾಗಿರುತ್ತೆ. ಸಾಲ ಪಡಿತಾನೇ ಇರ್ತಾನೆ. ಆದರೆ ಕೃಷಿಯಲ್ಲಿ ನಷ್ಟ ಆಗ್ತಾ ಇರುತ್ತೆ, ಆದಾಯ ಕಡಿಮೆ ಬರ್ತಾ ಇರುತ್ತೆ. ಅವನು ಆ ಸಾಲನ ಮರುಪಾವತಿ ಮಾಡೋದಕ್ಕೆ ಆಗೋದೇ ಇಲ್ಲ. ತುಮ್ ಹೀಗೆ ತುಂಬ ವರ್ಷಗಳು ಕಳೆಯುತ್ತೆ. ರೈತ ಜಮೀನ್ದಾರನಿಂದ ಮತ್ತು ಭೂಮಾಲೀಕರಿಂದ ಸಮಯ ಕೇಳ್ತಾ ಇರ್ತಾನೆ. ಪ್ರತಿ ಸಲ ಜಮೀನ್ದಾರನು ಅವನಿಗೆ ಸಮಯ ನೀಡ್ತಾ ಇರ್ತಾನೆ. ಆದರೆ ಈಗ ಜಮೀನ್ದಾರ ಏನು ಮಾಡ್ತಾನೆ? ತನ್ನ ಸಾಲನ ಯಾವುದೇ ರೂಪದಲ್ಲಾಗಲಿ ವಸೂಲಿ ಮಾಡ್ತೀನಿ ಅಂತ ನಿರ್ಧಾರ ಮಾಡ್ಕೊಳ್ತಾನೆ. ಜೊತೆಗೆ ರೈತನ ಮನೆಗೆ ಹೋಗ್ತಾನೆ. ಒಂದಿನ ಅವನು ರೈತನ ಮನೆಗೆ ಹೋದಾಗ ಆ ಜಮೀನ್ದಾರನ ಕಣ್ಣುಗಳು ಆ ರೈತನ ಚಿಕ್ಕ ಮತ್ತು ತುಂಬ ಸುಂದರವಾಗಿರೋ ಮಗಳ ಮೇಲೆ ಬೀಳ್ತವೆ ಬೀಳುತ್ತೆ. ಅವಳನ್ನು ನೋಡಿ ಅವನು ಆಕರ್ಷಿತನಾಗ್ಬಿಟ್ಟು ತನ್ನ ಮನಸ್ಸಲ್ಲಿ ಒಂದು ಯೋಜನೆ ಹಾಕ್ಕೊಳ್ತಾನೆ. ಮರುದಿನ ಅವನು ರೈತನ ಬಳಿಗೆ ಹೋಗ್ಬಿಟ್ಟು, ನೀನು ನಿನ್ನ ಮಗಳನ್ನ ನನಗೆ ಮದುವೆ ಮಾಡಿದ್ರೆ ನಿನ್ನ ಎಲ್ಲ ಸಾಲನ ನಾನು ಮನ್ನಾ ಮಾಡ್ತೀನಿ ಅಂತ ಹೇಳ್ತಾನೆ ಜಮೀನ್ದಾರ. ಇದನ್ನು ಕೇಳಿದ ರೈತ ಮತ್ತು ಅವನ ಮಗಳು ದಿಗ್ಭ್ರಮೆಗೊಳ್ತಾರೆ, ಭಯಭೀತರಾಗ್ತಾರೆ. ಜಮೀನ್ದಾರನು ಮಧ್ಯವಯಸ್ಕ ಮತ್ತು ಕುರೂಪಿಯಾಗಿರ್ತಾನೆ. ರೈತನು ನಯವಾಗಿ ನಿರಾಕರಿಸ್ತಾನೆ. ಮನೆ ಮಾಲೀಕರು ಈ ಅವಮಾನವನ್ನು ಸಹಿಸಲಾರದೆ ಕೋಪದಿಂದ, ನೀವು ನನ್ನ ಮಾತನ್ನು ಕೇಳದಿದ್ದರೆ ನಾನು ನಿಮ್ಮನ್ನು ಜೈಲಿಗೆ ಕಳಿಸ್ತೀನಿ ಅಂತ ಹೇಳ್ತಾರೆ ಜಮೀನ್ದಾರ. ಈ ವಿಷಯ ಗ್ರಾಮ ಪಂಚಾಯತಿಗೆ ತಲುಪುತ್ತೆ. ಪಂಚರು ವಿಷಯದ ಬಗ್ಗೆ ಗಂಭೀರತೆಯನ್ನು ಅರ್ಥ ಮಾಡ್ಕೊಳ್ತಾರೆ ಮತ್ತು ಅದನ್ನು ಮಗಳ ಹಣೆ ಬರಹಕ್ಕೆ ಬಿಡೋದಕ್ಕೆ ನಿರ್ಧಾರನೂ ಮಾಡ್ತಾರೆ. ಪಂಚರು ಕಪ್ಪು ಮತ್ತು ಬಿಳಿ ಬೆಣಚುಕಲ್ಲುಗಳನ್ನು ನೆಲದ ಮೇಲೆ ಹರಡ್ತಾರೆ. ಮತ್ತು ಮನೆ ಮ ಮತ್ತು ಜಮೀನ್ದಾರರು ತಮ್ಮಿಂದ ಒಂದು ಕಪ್ಪು ಮತ್ತು ಒಂದು ಬಿಳಿ ಬೆಂಚುಕಲ್ಲುಗಳನ್ನು ಆರಿಸಿ ಪ್ರತ್ಯೇಕ ಚೀಲಗಳಲ್ಲಿ ಹಾಕೋದಕ್ಕೆ ಕೇಳ್ಕೊಳ್ತಾರೆ. ನಂತರ ರೈತನ ಮಗಳು ಈ ಚೀಲದಲ್ಲಿ ಯಾವುದಾದ್ರೂ ಒಂದು ಬೆಣಚುಕಲ್ಲನ್ನು ನೋಡದೇನೆ ಆರಿಸಬೇಕಾಗಿರುತ್ತೆ. ಇದನ್ನು ಪಂಚಾಯಿತಿಯವರು ಅವ್ರಿಗೆ ಮೂರು ನಿಯಮಗಳನ್ನು ಹೇಳ್ತಾರೆ. ಒಂದನೇ ನಿಯಮ, ಹುಡುಗಿ ಕಪ್ಪು ಬೆಣಚುಕಲ್ಲು ಆರಿಸಿದರೆ ಅವಳು ಮನೆ ಮಾಲೀಕರನ್ನ ಮದುವೆ ಆಗಿರಬೇಕಾಗಿರುತ್ತೆ. ಮನೆ ಮಾಲೀಕ ಅಂದರೆ ಜಮೀನ್ದಾರರೇ, ಮತ್ತು ಅವರ ಸಾಲ ಮನ್ನಾ ಕೂಡ ಮಾಡಬೇಕಾಗತ್ತೆ. ಎರಡನೇ ನಿಯಮ ಅಂದರೆ, ಅವಳು ಬಿಳಿ ಬೆಳಚುಕಲ್ಲು ಆರಿಸಿದ್ರೆ ಅವಳು ಮದುವೆ ಆಗಬೇಕಾಗಿರಲ್ಲ ಮತ್ತು ಸಾಲನ ಮನ್ನಾ ಮಾಡಬೇಕಾಗಿರುತ್ತೆ. ಮೂರನೇ ನಿಯಮ ಅಂದರೆ, ಅವಳು ಏನಾದರೂ ಬೇಡ ಅಂದರೆ ಮದುವೆನ ರೈತನ್ನ ಜೈಲಿಗೆ ಕಳಿಸ್ಬೇಕಾಗಿರುತ್ತೆ. ಈ ಥರ ಮೂರು ನಿಯಮಗಳನ್ನು ಹಾಕ್ತಾರೆ ಪಂಚರು. ಮನೆ ಮಾಲೀಕರು ಬೆಣಚು ಕಲ್ಲುಗಳನ್ನ ಆರಿಸ್ತಾ ಇರಬೇಕಾದ್ರೆ ರೈತನ ಮಗಳು ಅವನು ಮೋಸ ಮಾಡಿದ್ದಾನೆಂದು ನೋಡಿ ಎರಡೂ ಚೀಲಗಳಲ್ಲಿ ಕಪ್ಪು ಬೆಣಚು ಕಲ್ಲುಗಳನ್ನು ಹಾಕ್ತಾಳೆ. ಈಗ ಅವಳು ಯಾವ ಚೀಲದಿಂದ ಬೆಣಚು ಕಲ್ಲು ಹೊರತೆಗೆದ್ರೂ ಅದು ಕಪ್ಪು ಬಣ್ಣದ್ದಾಗಿರುತ್ತೆ. ಆದರೆ ಹುಡುಗಿ ಗಾಬರಿ ಆಗಲ್ಲ, ಅವಳು ತಾಳ್ಮೆಯಿಂದ ಯೋಚನೆ ಮಾಡಿ ಪರಿಹಾರನ ಕಂಡ್ಕೊಳ್ತಾಳೆ. ಅವಳು ಬುದ್ಧಿ ಬುದ್ಧಿಶಕ್ತಿಯಿಂದ ಯೋಚನೆ ಕೂಡ ಮಾಡ್ತಾಳೆ. ಅವಳು ನಗುತ್ತಾ ಮುಂದೆ ಹೋಗಿ ಅದನ್ನು ನೋಡದೆ ಒಂದು ಚೀಲದಿಂದ ಒಂದು ಬೆಣಚುಕಲ್ಲು ಹೊರತೆಗೆದ್ಬಿಟ್ಟು ಉದ್ದೇಶಪೂರ್ವಕವಾಗಿ ಅದನ್ನು ನೆಲದ ಮೇಲೆ ಬೀಳಿಸ್ತಾಳೆ. ಆ ಬೆಣಚುಕಲ್ಲು ನೆಲದ ಮೇಲೆ ಬಿದ್ದಿದ್ದ ಇತರ ಬೆಣಚುಕಲ್ಲುಗಳೊಂದಿಗೆ ಬೆರ್ತೋಗ್ಬಿಡುತ್ತೆ. ಅವಳು, ಅಯ್ಯೋ, ಅದು ಯಾವ ಬೆಣಚುಕಲ್ಲು ಎಂದು ನನಗೆ ಕಾಣಲಿಲ್ಲ, ಈಗ ಏನಾಗುತ್ತದೆ? ಆವಾಗ ಪಂಚರು ಸ್ವಲ್ಪ ಹೊತ್ತು ಯೋಚನೆ ಮಾಡಿ, ಪರವಾಗಿಲ್ಲ, ಇನ್ನೊಂದು ಚೀಲದಲ್ಲಿರುವ ಬೆಣಚುಕಲ್ಲು ನೋಡೋಣ ಅಂತ ಹೇಳ್ತಾರೆ. ಬಿದ್ದ ಬೆಣಚುಕಲ್ಲು ವಿರುದ್ಧ ಬಣ್ಣದ್ದೇ ಆಗಿರುತ್ತೆ ಅಂತ ಕೂಡ ಹೇಳ್ತಾರೆ. ಆಗ ಎರಡನೇ ಚೀಲ ತೆರೆದಾಗ ಅದರಲ್ಲಿ ಕಪ್ಪು ಬೆಣಚುಕಲ್ಲು ಕಂಡು ಬಂದಿರುತ್ತೆ. ಹುಡುಗಿ ಬಿಳಿ ಬೆಣಚುಕಲ್ಲು ಹೊರತೆಗೆದಿದ್ದಾಳೆ ಅಂತ ಎಲ್ಲರೂ ಒಪ್ಕೊಳ್ತಾರೆ. ಆದ್ದರಿಂದ ಅವಳು ಜಮೀನ್ದಾರನ ಮದುವೆಯಾಗಬೇಕಾಗಿರಲಿಲ್ಲ ಅಥವಾ ಅವಳ ತಂದೆ ಜೈಲಿಗೂ ಹೋಗಬೇಕಾಗಿಲ್ಲ. ಇದಕ್ಕೆ ವಿರುದ್ಧವಾಗಿ ಮನೆ ಮಾಲೀಕ ಅಂದರೆ ಜಮೀನ್ದಾರ, ಮನೆ ಮಾಲೀಕ ಜಮೀನ್ದಾರನೇ ಆಗಿರ್ತಾನೆ, ಮುಜುಗರನ ಎದುರಿಸ್ಬೇಕಾಗತ್ತೆ. ಇದ್ರ ಪಾಠ ಏನಪ್ಪ ಅಂದರೆ, ಎಂಥದೇ ತೊಂದರೆಗಳು ಬರಲಿ, ಎಷ್ಟೇ ಕಷ್ಟ ಬರಲಿ, ಅಂತಹ ಸಮಯದಲ್ಲಿ ಭಯ ಪಡಬಾರ್ದು. ತಾಳ್ಮೆ ಮತ್ತು ಬುದ್ಧಿವಂತಿಕೆಯಿಂದ ಕೆಲಸ ಮಾಡಬೇಕು. ಅತ್ಯಂತ ಕಷ್ಟಕರವಾದ ಪರಿಸ್ಥಿತಿಯನ್ನು ಸಹ ಪರಿಹಾರ ಮಾಡಬಹುದು. ಸಮಸ್ಯೆಗಳಿಗೆ ಹೆದರೋದಕ್ಕಿಂತ ಶಾಂತ ಮನಸ್ಸಿನಿಂದ ಮತ್ತು ಬುದ್ಧಿವಂತಿಕೆಯಿಂದ ಪರಿಹಾರ ಕಂಡುಕೊಳ್ಬೇಕು. ಸ್ನೇಹಿತರೆ, ಈ ಕತೆ ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೊತ್ತು ನಮ್ಮ ಕಥೆಯನ್ನು ಕೇಳಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.